ಇದಂತೆ ಈ ಕ್ಯಾಮರಾದಲ್ಲಿ ನಾನು ತುಂಬ ಬಿಳಿ ಬಿಳಿ ಕಾಣ್ತಾ ಇದ್ದೇನೆ. ದೇವರಾಣೆ ನಾನು ಈಗ ಇಲ್ಲ ಆಯಿತಾ, ಈ ಅಂಗಿ ಹೇಗೆ ಉಂಟು ಹಾಗೆ ಇದ್ದೇನೆ ನಾನು. ನನಗೆ ಒಮ್ಮೊಮ್ಮೆ ಡೌಟ್ ಆಗೋದು, ಇದು ಏನು ಹೀಗೆಲ್ಲ ಬರುದು, ಇಷ್ಟಾದರೂ ಬಿಳಿ ಇರ್ತಿದ್ರೆ ಒಳ್ಳೆದಿತ್ತಲ್ಲ.
I know you told your friend you're not okay. And tell me what's wrong and why you never.
Hi hello ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಂತ ಗೊತ್ತುಂಟಾ, ಇವತ್ತು ನಿಮಗೆ ಇದು ನಮ್ಮ ಮನೆಯ ಇದುಂಟಲ್ಲ, ಎಂತ ಅದಕ್ಕೆ ಅಂತ ಹೇಳೋದು, ಹಾಂ granite ಹಾಕಿದ್ದಾರೆ, ಅದರ ಇದು ವಿಡಿಯೋ ಎಲ್ಲ ತೋರಿಸ್ತೇನೆ ಈಗ. ಮತ್ತು ಹೇಗಿದ್ದೀರಿ ಎಲ್ಲರೂ? ಸ್ವಲ್ಪ ನೋಡಿ ಬಿಸಿಲು ಹೋಯಿತು, ಸೊ ಎಲ್ಲ ಬ್ಲರ್ ಬ್ಲರ್ ಕಾಣ್ತಾ ಉಂಟು. ಬಿಸಿಲು ಹೋದಾಗ ಹೀಗೆ ಬ್ಲರ್ ಬ್ಲರ್ ಕಾಣ್ತದೆ. ಈಗ ಮಳೆ ಬಂದದಷ್ಟೇ ನೋಡಿ ಬ್ಯಾಕ್ ಸೈಡ್. ಇದು ನಮ್ಮ ಆಚೆ ಬರುವ ರೋಡು, ಅಲ್ಲಿ ನಮ್ಮ ಮನೆ ಇದೆ. ಇದು ಮತ್ತೊಂದು ವಿಷಯ ಅಂತ ಹೇಳಿದರೆ, ನಮ್ಮ ಊರಿನ ಒಂದು ಇದುಂಟು, ಈ ಮೊನ್ನೆ ಗಣೇಶೋತ್ಸವ ಆಯ್ತಲ್ಲ, ಅದರ ವೀಡಿಯೋ ಎಲ್ಲ ಮಾಡಿದ್ದೇನೆ, ಅದು ಹಾಕಬೇಕಷ್ಟೇ, ಎಡಿಟ್ ಮಾಡ್ತಾ ಇದ್ದೇನೆ. ಅದು ಈಗ ಹಾಕ್ತೇನೆ, ಈ ವಾರ ಹಾಕ್ತೇನೆ. ಅದು ಯಾಕೆ ಅಂತ ಒಂದು ರೀಸನ್ ಉಂಟು, ಈಗ ಯಾಕೆ ಹಾಕಲಿಲ್ಲ ಅಂತ. ಅದಕ್ಕೆ ಸುಮ್ಮನೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ವೀಡಿಯೋ ಇದನ್ನೇ ಮಾಡೋದು. ಈಗ ಮನೆ ಅದು ಅದು ಇದು ವೀಡಿಯೋ ಎಲ್ಲ ತುಂಬ ಸ್ಟಾಕ್ ಉಂಟು, ವೀಡಿಯೋ ಅಪ್ಲೋಡ್ ಮಾಡುವಂತ ಆಗ್ತದೆ. ಬಟ್ ಯಾಕೆ ಗೊತ್ತಿಲ್ಲ, ಮಾನಿಟೈಸೇಷನ್ ಆಗಲಿಲ್ಲಲ್ಲ. ಸೊ ಸುಮ್ಮನೆ ಈಗಲೇ ಅದನ್ನೆಲ್ಲ ಸ್ವಲ್ಪ ಒಳ್ಳೊಳ್ಳೆ ವೀಡಿಯೋ ಹಾಕಿದರೆ ಎಂಥ ಒಂದು ರೂಪಾಯಿಯ ಪ್ರಯೋಜನ ಇಲ್ಲ. ಸೊ ಹಾಗೆ ಸ್ವಲ್ಪ ದಿವಸ ಕಾದು ನೋಡಿ. ಹಾಗೆ ಬನ್ನಿ ವೀಡಿಯೋದಕ್ಕೆ ಹೋಗುವ. ನೋಡಿ, ಇದು ಇಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ಇದು ಎಲ್ಲಿಗೆ ಅಂತೆಲ್ಲ ಗೊತ್ತಿಲ್ಲ. ಇದು ನಮ್ಮ ಡೈನಿಂಗ್ ಹಾಲ್. ಇಲ್ಲೆಲ್ಲ ಇದು ರೂಮು, ಇದು ಬೆಡ್ರೂಮ್ ಬರ್ತದೆ ನೋಡಿ. ಅವರ ಇದೆಲ್ಲ ಉಂಟು ನೋಡಿ, ಟೂಲ್ಸ್ ಎಲ್ಲ ಕಟ್ ಮಾಡಿ ಹೋಗಿದ್ದಾರೆ, ಇವತ್ತು ರಜೆ. ಸೊ ಹಾಗೆ ಇದೆಲ್ಲ ಯಾವಾಗ ಕ್ಲೀನ್ ಆಗೋದು ಗೊತ್ತಿಲ್ಲ ಒಂದು ಕೂಡ. ಇದು ಮಾಸ್ಟರ್ ಬೆಡ್ರೂಮು. ಅಲ್ಲಿ ಕೂಡ ಒಂದು ಇದು ಬ್ಯಾಸಿನ್ ಇಟ್ಟಿದೆ, ಅದು ಇದು ವಾಶ್ ಬೇಸಿನ್ ಉಂಟಲ್ಲ ಅದು. ಆಮೇಲೆ ಇದು ನೋಡಿ, ಅವತ್ತು ಹೇಳಿದ್ದೆಲ್ಲ ಎಲ್ ಶೇಪಲ್ಲಿ, ಅದಕ್ಕೆ ಕೂಡ ಅದು ಕೆಳಗಿನ granite ಬೇರೆ, ಇದು ಬೇರೆ. ಆಮೇಲೆ ಇದು ಮಾತ್ರ ನಾವು ಸೋತೋದೆವು. ಈ ಟೈಲ್ಸ್ ಉಂಟಲ್ಲ, ನಾವು ಬೇರೆ ಒಂದು ಇದು ಹಾಕುವಂತ ಇದ್ದದ್ದು, ಅಲ್ಲಿ ಸ್ಟಾಕ್ ಇರಲಿಲ್ಲ. ಮತ್ತು ಒಂದೇ ಅಂಗಡಿಯಿಂದ ತೆಗೆಯುವಾಗ ನಮಗೆ ಇಷ್ಟನ್ನು ಬೇರೆ ಅಂಗಡಿಯಿಂದ ತರಲಿಕ್ಕೆ ಸರಿಯಾಗಲಿಲ್ಲ. ಇದೆಲ್ಲ ಕೇರಳದಿಂದ ತಂದದ್ದು. ಓಕೆ, ಇದೊಂದು ಜಸ್ಟ್ ಅಪ್ಡೇಟ್ ಅಷ್ಟೇ. ಇನ್ನೊಂದು ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ಕ್ಲೀನಾಗಿ ಮಾಡ್ತೇನೆ, ಇದೆಲ್ಲ ತೆಗೆದಾದ್ಮೇಲೆ ನೋಡುವ. ಇದಂತೆ ಈ ಕ್ಯಾಮರಾದಲ್ಲಿ ನಾನು ತುಂಬ ಬಿಳಿ ಬಿಳಿ ಕಾಣ್ತಾ ಇದ್ದೇನೆ. ದೇವರಾಣೆ ನಾನು ಈಗ ಇಲ್ಲ ಆಯಿತಾ, ಈ ಅಂಗಿ ಹೇಗೆ ಉಂಟು ಹಾಗೆ ಇದ್ದೇನೆ ನಾನು.
ನನಗೆ ಒಮ್ಮೊಮ್ಮೆ ಡೌಟ್ ಆಗೋದು, ಇದು ಏನು ಹೀಗೆಲ್ಲ ಬರುದು, ಇಷ್ಟಾದರೂ ಬಿಳಿ ಇರ್ತಿದ್ರೆ ಒಳ್ಳೆದಿತ್ತಲ್ಲ. ಹೋಗಲಿ, ಇದು ಹಾಗೆ ವಿಡಿಯೋ ನೋಡ್ತಾ ಇರಿ. ಇದೆಲ್ಲ ನಮ್ಮ ಹಳೆಯ ಮಾರಾಟಕ್ಕಿದೆ. ಇದು ನಮ್ಮ ಹಳೆಯ ಹಂಚು ಎಲ್ಲ, ನಮ್ಮ ಹಳೆ ಮನೆಯ ಹಂಚು. ಸೊ ಹಾಗೆ ಇದೆಲ್ಲ ಉಂಟು. ಎಂತ ಮಾಡೋದು, ಏನಿಲ್ಲ ಅಂತೇಳಿದರೆ ಇದು ಹೂವಿನ ಗಿಡಕ್ಕೆ ಚಿಟ್ಟ ಕಟ್ಟಬೋದಲ್ಲ. ಹಾಗೆ ಬನ್ನಿ. ಇದು ಅಂತ ಹೇಳಿದರೆ ಮತ್ತೊಂದು ಎಂತ ಅಂತ ಹೇಳಿದರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನಗೆ ತುಂಬ ಡ್ರೀಮ್ ಇದೆ, ಒಳ್ಳೊಳ್ಳೆ ವೀಡಿಯೋ ಮಾಡಬೇಕು, ಒಳ್ಳೊಳ್ಳೆ ಜನರನ್ನು ಪರಿಚಯ ಮಾಡಬೇಕಂತೆಲ್ಲ. ಅದಕ್ಕೆ ಈಗಲೇ ಎಲ್ಲ ಬಂದು ಎಲ್ಲ ಎತ್ತಾಕಿಕೊಂಡು ಬಂದು ಇಲ್ಲಿ ಹಾಕಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ಒಳ್ಳೊಳ್ಳೆ ವೀಡಿಯೋ ಹಾಕ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ದಿನ ನಗ್ತಾ ಇರಿ. ಯಾಕೆ ಅಂತೇಳಿದರೆ ಇವತ್ತು ಮಲಗ್ತೀವಿ, ನಾಳೆ ಏಳ್ತೀವಿ ಅನ್ನುವ ನಂಬಿಕೆ ಇಟ್ಕೋಬಾರ್ದಂತೆ. ಸೊ ಹಾಗೆ ನಗ್ನಗ್ತಾ ಇರಿ, let's enjoy. ಹಾಗೆ ಓಕೆ, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ take care, bye bye, see.